ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ doctor Shweta Honnungar, Lotus Ayur Care Ayurveda Hospital ಗಂಗಾನಗರಿಂದ. ನಾನು ಈ ಪ್ರೋಗ್ರಾಮ್ದಲ್ಲಿ beauty tips ಅಂದರೆ ಸ್ಕಿನ್ ಆ್ಯಂಡ್ ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಬಗ್ಗೆ ಮಾತಾಡ್ತೀನಿ. ಇವತ್ತು ಅಥವಾ ಈ ಸೀರೀಸಲ್ಲಿ ನಾವು ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋಣ. ಇದರಲ್ಲಿ ಮೊದಲನೇ ಟಾಪಿಕ್ ಆಗಿ ನಾನು ತಗೊಂಡಿದ್ದೀನಿ ಹೆಡ್ ಮಸಾಜ್ ಅಥವಾ ಆಯಿಲ್ ಮಸಾಜ್. ಇದು ಸುಮಾರು ಜನರಲ್ಲಿ ಇನ್ನೂ ಕನ್ಫ್ಯೂಷನ್ ಇದೆ, ಎಣ್ಣೆ ಯಾಕೆ ಹಚ್ಚಬೇಕು, ಎಣ್ಣೆ ಹಚ್ಚಬೇಕಾ ಇಲ್ವಾ, ಎಷ್ಟು ಸರಿ ಹಚ್ಚಬೇಕು. ಸುಮಾರು ಪ್ರತಿ ಒಂದು ಪೇಷಂಟು ಹೇರ್ ಫಾಲ್ ಇರೋರು ಅಥವಾ ಇಲ್ಲದೆ ಇರೋರಿಗೂ ಪ್ರಶ್ನೆ ಇದೆ. ಸೊ ಅದ್ರ ಬಗ್ಗೆ ನಾನು ಇದೊಂದು ಸೀರೀಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನಾವು ಶತಮಾನಗಳಿಂದನೂ ನೋಡ್ತಾ ಇರ್ಬೋದು, ರಾಜರಾಜ ಮಹಾರಾಜರ ಕಾಲದಲ್ಲೂ ತಲೆಗೆ ಎಣ್ಣೆ ಹಚ್ಕೊಳ್ಳೋದು, ಮೈಗೆ ಎಣ್ಣೆ ಹಚ್ಕೊಳ್ಳೋದು ರೂಢಿಯಲ್ಲಿದೆ ಅಲ್ವಾ. ಸೊ ಅದೇ ರೀತಿ ಅದಕ್ಕೆ ಉಪಯೋಗ ಇದೆ. ಓಕೆ, ಅದ್ರ ಬೆನಿಫಿಟ್ ಹೆಂಗಿದೆ, ಹೇರ್ ಗ್ರೋತ್ ಆಗುತ್ತೆ, ಅದಕ್ಕೆ ಪೋಷಣೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅದು ಹೇಗೆ ತಿಳಿಯುತ್ತೆ ಅಂತ ನಾನು ಹೇಳ್ತೀನಿ ಇವತ್ತು. ಓಕೆ, ನಂಗೆ ತುಂಬಾ ಜನನೂ ಕೇಳ್ತಾರೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ನಾನು ಯಾಕೆ ಹಚ್ಚಬೇಕು, ಯಾವಾಗ ಹಚ್ಚಬೇಕು, ಮತ್ತೆ ಯಾವ ಪದ್ಧತಿಯಲ್ಲಿ ಹಚ್ಚಿದ್ರೆ ನಮಗೆ ಉಪಯೋಗ ಅಂತ ಕೆಲವೊಂದು ಆಯುರ್ವೇದ ಪಾಯಿಂಟ್ಸ್ಗಳನ್ನ ನಾನು ಹಾಕ್ತೀನಿ. ವೀಕ್ಷಕರೇ, ನೀವೇ ಯೋಚನೆ ಮಾಡಿ. ಫಸ್ಟು ಎಂತ ಕೂದಲು ಬೆಳೆಯೋದಕ್ಕೆ ಏನ್ ಬೇಕು? ಪೋಷಣೆ ಬೇಕು. ಪೋಷಣೆ ಹೇಗೆ ಸಿಗುತ್ತೆ? ಬ್ಲಡ್ ಇಂದ ಸಿಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಬೇಕು ಅಂತಂದ್ರೆ ಎಣ್ಣೆ ಮಸಾಜ್ ಮಾಡಬೇಕು. ಬರೀ ಡ್ರೈ ಮಸಾಜ್ ಮಾಡಿದ್ರೆ ಪೋಷಣೆ ಸಿಗುತ್ತಾ ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತಾ? ಆಗೋದಿಲ್ಲ. ಸೊ ಸಿಂಪಲ್ಲು, ಎಣ್ಣೆ ಹಚ್ಕೊಂಡಾಗ ನ್ಯೂಟ್ರಿಷನ್ ಸಿಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದಾಗ ಎನರ್ಜಿ, ಆಕ್ಸಿಜನ್ ಮತ್ತೆ ನ್ಯೂಟ್ರಿಷನ್ ಸಿಗೋದ್ರಿಂದ ಕೂದಲು ಗಟ್ಟಿಯಾಗಿ ಮತ್ತೆ ಕಪ್ಪಾಗಿ ಗಟ್ಟಿಯಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು, ಚೆನ್ನಾಗಿ ಗ್ರೋ ಆಗುತ್ತೆ ಅಂತ ಹೇಳ್ಬೋದು. ಈಗ ನಾವು ಆಯುರ್ವೇದ ಪ್ರಕಾರ ಎಣ್ಣೆ ಹಚ್ಚೋ ಪದ್ಧತಿ ಬಗ್ಗೆ ಇವತ್ತು ಜಾಸ್ತಿ ಮಾತಾಡ್ತೀನಿ. ಎಣ್ಣೆ ಬಿಸಿ ಮಾಡ್ತೀರಾ, ಒಂದು ಲೋಟದಲ್ಲಿ ಇಡ್ತೀರಾ, ಕಾಟನ್ ಸ್ವಾಬ್ ತಗೊಂಡು ಹಚ್ಚಿ ಅಂತ ನಾನು ಯಾವಾಗಲೂ ಅಡ್ವೈಸ್ ಮಾಡ್ತೇನೆ. ಬೇಕಾದ್ರೆ ಸ್ಕಾಲ್ಪಿಗೆ ಹಚ್ಚುವಾಗ ಸ್ಟೆಪ್ ಬೈ ಸ್ಟೆಪ್ ಕೆಲವೊಂದು ಚಕ್ರಗಳು, ನಮ್ಮ ಬಾಡಿಯಲ್ಲಿ ಏಳು ಚಕ್ರಗಳಿದೆ. ಓಕೆ, ಸ್ಟೆಪ್ ಬೈ ಸ್ಟೆಪ್ ಹಾಕುವಾಗ ಆ ಚಕ್ರಗಳ ಇನ್ವಾಲ್ವ್ಮೆಂಟ್ ಹೇಗಿದೆ ಅಂತ ನಾ ಫಸ್ಟ್ ಫಸ್ಟ್ ಫೈವ್ ಸ್ಟೆಪ್ಸ್ ನಾನು ಹೇಳ್ತೀನಿ. ಫಸ್ಟ್ ಸ್ಟೆಪ್ಪು ಸಹಸ್ರ ಚಕ್ರ ಅಥವಾ ಕ್ರೌನ್ ಚಕ್ರ ಅಂತ ಹೇಳ್ತೀವಿ. ಓಕೆ, ಅದು ನಮ್ಮ ಇಲ್ಲಿ ನೆತ್ತಿ ಒಂದು front portion of the head ಅಲ್ಲಿ ಇರುತ್ತೆ. ಅದು ಹೇಗೆ ಅಳತೆ ಮಾಡ್ತೀವಿ, ಅದು ಎಲ್ಲಿರುತ್ತೆ? ಕೆಲವೊಬ್ರು ಇಲ್ಲಿ ಅನ್ಕೋತಾರೆ, ಇಲ್ಲಿ ಅನ್ಕೋತಾರೆ, ಹಾಗಲ್ಲ. ನಮ್ಮ ಹುಬ್ಬಿನ ಮಧ್ಯಭಾಗದಿಂದ ಎಂಟು ಫಿಂಗರ್ ಅಂದ್ರೆ ಎಂಟು ಅಂಗುಲ ಅಂತ ಹೇಳ್ಬೋದು, ಹೀಗೆ ಮತ್ತೆ ಹೀಗೆ. ಸೊ ಈ ಪಾಯಿಂಟ್ ಅನ್ನ ನಾವು ಕ್ರೌನ್ ಚಕ್ರ ಅಥವಾ ಸಹಸ್ರ ಚಕ್ರ ಅಂತ ಹೇಳ್ತೀವಿ. ಆ ಜಾಗದಲ್ಲಿ ನಾವು ಬಿಸಿ ಮಾಡಿದ ಎಣ್ಣೆನ ಕೈಯಲ್ಲಿ ತಗೊಂಡು ಒಂದ್ ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಅಂದಾಜಲ್ಲಿ ತಗೊಂಡು ಹೀಗೆ ಫಸ್ಟ್ ಹಾಕ್ಬೇಕು. ಹಾಕ್ಬಿಟ್ಟು ಎಂಟು ಬಾರಿ ತಟ್ಟಬೇಕು. ಎಂಟು ಬಾರಿ ತಟ್ಟಿದಾಗ ಅಲ್ಲಿ ಪಾಯಿಂಟ್ ಸ್ಟಿಮ್ಯುಲೇಟ್ ಆಗುತ್ತೆ. ಸ್ಟಿಮ್ಯುಲೇಟ್ ಆದಿ ಆಮೇಲೆ ಸ್ವಲ್ಪ ನಿಧಾನಕ್ಕೆ ಮಸಾಜ್ ಮಾಡಬೇಕು. ತುಂಬಾ ಪ್ರೆಷರ್ ಎಲ್ಲ ಹಾಕಂಗಿಲ್ಲ, ನಿಧಾನಕ್ಕೆ ಮಸಾಜ್ ಮಾಡಬೇಕು. ಓಕೆ, ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಅಂತಂದ್ರೆ ಈ ಪಾಯಿಂಟ್ ಇಂದ ನಾಲ್ಕು ಅಂಗುಲ ಅಥವಾ ನಾಲ್ಕು ಫಿಂಗರ್ ಹಿಂದೆ, ಅದಕ್ಕೆ ಅಪೆಕ್ಸ್ ಅಥವಾ ನೆತ್ತಿ ಅಂತ ಹೇಳ್ತೀವಿ. ಅಲ್ಲೂ ಕೂಡ ಸೇಮ್ ಹಾಗೆ ಎಣ್ಣೆ ತಗೊಳ್ಳೋದು, ವಾಮ್ ಎಣ್ಣೆ ಮತ್ತೆ ಹಾಕಿ ಎಂಟು ಬಾರಿ ತಟ್ಟಬೇಕು. ತಟ್ಟಿ ಆಮೇಲೆ ನಿಧಾನಕ್ಕೆ ಮಸಾಜ್ ಮಾಡಬೇಕು. ಓಕೆ, ಸೆಕೆಂಡ್ ಪಾಯಿಂಟ್ ನೋಡಿದ್ರಲ್ಲ. ಥರ್ಡ್ ಪಾಯಿಂಟ್ ಏನು? ಮಧ್ಯಭಾಗ.
ಮಧ್ಯಭಾಗದಿರುತ್ತಲ್ಲ ನಮ್ಮ ತಲೆಯಲ್ಲಿ, ಆ ಮಧ್ಯಭಾಗದಲ್ಲಿ ನಮ್ಮ ಫಿಂಗರ್ನ ಸಹಾಯದಿಂದ ಎಣ್ಣೆ ಹಚ್ಬಿಟ್ಟು ಪ್ರೆಷರ್ ಮಾಡಬೇಕು, ಪ್ರೆಸ್ ಮಾಡಬೇಕು, ಹೀಗೆ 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 ಹೀಗೆ. ಆಮೇಲೆ ಮಧ್ಯದಿಂದ ಹಿಂದೆ ಹೋಗ್ಬೇಕು, ಮಧ್ಯದಿಂದ ಸೈಡಲ್ಲಿ ಹೋಗ್ಬೇಕು. ಇನ್ನು ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಉಳಿದ ನೆ ತಲೆಯ ಎಲ್ಲ ಭಾಗದಲ್ಲೂ ನಿಮ್ಮ ಕಾಟನ್ ಸ್ವಾಬ್ ಸಹಾಯದಿಂದ, ಇಲ್ಲ ಇಲ್ಲ ನನಗೆ ಪಾಸಿಬಲ್ ಆಗಲ್ಲ ಅಂದ್ರೆ ನಿಮ್ಮ ಬೆರಳುಗಳ ಸಹಾಯದಿಂದನೇ ನೀವು ಫುಲ್ಲು ನೆತ್ತಿ ಅಥವಾ ತಲೆ ಎಲ್ಲ ಹಚ್ಬಿಟ್ಟು ನೀಟಾಗಿ ಸರ್ಕ್ಯುಲರ್ ಅಥವಾ ನಮ್ಮ ಫಿಂಗರ್ ಟಿಪ್ಸ್ಗಳಿಂದ ಮಸಾಜ್ ಮಾಡಬೇಕು. ಒಂದು five to ten minutes massage ಕೂಡ ಸಾಕಾಗುತ್ತೆ. ನೆತ್ತಿಗಷ್ಟೇ ಸಾಕಾ ಎಣ್ಣೆ? ಕೂದಲಿಗೆ ಬೇಡವಾ? ಬೇಕೇ ಬೇಕು, ಅದೊಂದು ಮಿಸ್ ಮಾಡಬಾರ್ದು ನಾವು. ಕೆಲವೊಬ್ರು ಹೇಳ್ತಾರೆ, ಬಟ್ ಆಯುರ್ವೇದ ಪ್ರಕಾರ ಹಾಗೆ ಹೇಳೋದಿಲ್ಲ. ಇದಕ್ಕೂ ಪೋಷಣೆ ಬೇಕೇ ಬೇಕು. ಇಲ್ಲಿ ನಮಗೆ ನ್ಯಾಚುರಲ್ ಆಯಿಲ್ಸ್ ಕೆಲವೊಂದ್ಸರಿ ಕೆಲವೊಂದ್ಸರಿ ಅಲ್ಲ ಪ್ರೊಡ್ಯೂಸ್ ಆಗೇ ಆಗುತ್ತೆ, ಆದ್ರೆ ಇಲ್ಲಿ ಪ್ರೊಡ್ಯೂಸ್ ಆಗೋದಿಲ್ಲ. ಇಲ್ಲಿ ಡ್ರೈ ಫ್ರೀಸ್ ಆಗಿ ಕಟ್ ಕಟ್ ಆಗೋದೆಲ್ಲ ಚಾನ್ಸಸ್ ಇರುತ್ತೆ. ಯಾವಾಗ ಇಲ್ಲಿ ಹಾಕ್ತೀರಾ ಇಲ್ಲೂ ಕೂಡ ನೀಟಾಗಿ ಹಚ್ಚಬೇಕು, ಕೆಳಗಡೆ ಡೈರೆಕ್ಷನ್ ಅಲ್ಲೇ ಕಂಪ್ಲೀಟ್ ಕೂದಲಿಗೆ ಹಚ್ಚಬೇಕಾಗತ್ತೆ. ಇನ್ನು ಎಷ್ಟು ಬಾರಿ ತಲೆಗೆ ಎಣ್ಣೆ ಹಚ್ಚಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಸಿ, ನಮ್ಮ ತಲೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ನಾವು ತಲೆನ ಒಂದರಿಂದ ಎರಡು ಸಾರಿ, ಮಿನಿಮಮ್ ಎರಡರಿಂದ ಮೂರು ಸಾರಿ ವಾರದಲ್ಲಿ ವಾಶ್ ಮಾಡ್ಬೇಕಾಗತ್ತೆ. ಆದ್ರೆ ಹಂಗೇನೆ ನಾವು ಎವ್ರಿ ಟೈಮ್ ವಾಶ್ ಮಾಡಿದಾಗ ಶಾಂಪೂ ಹಾಕ್ತೀವಲ್ಲ, ಶಾಂಪೂ ಹಾಕೋಕ್ಕಿಂತ ಮುಂಚೆ ಹಿಂದಿನ ದಿವಸ ನಾವು ಎಣ್ಣೆ ಹಚ್ಕೊಂಡು ನೆಕ್ಸ್ಟ್ ಡೇ ವಾಶ್ ಮಾಡಬೇಕು. ನಂಗೆ ಟೈಮ್ ಇಲ್ಲ, ನಂಗೆ ಎಣ್ಣೆ ಹಚ್ಚಿದ್ರೆ ನೆಗಡಿ ಆಗುತ್ತೆ, ತಲೆನೋವು ಬರುತ್ತೆ, ಶೀತ ವಿಪರೀತ ಆಗುತ್ತೆ, ಆ ಥರವರು ಹಗಲಿನ ಹೊತ್ತೆ ಹಚ್ಕೋಬಹುದು ವಾಮ್ ಎಣ್ಣೆನ. ಆದ್ರೆ ಎರಡರಿಂದ ಮೂರ್ ಅವರ್ ಮಿನಿಮಮ್ ಬಿಟ್ರೆ ನಮ್ಮ ಈ ಪಂಚೇಂದ್ರಿಯ ಅಂತ ಹೇಳ್ತೀವಲ್ಲ, ನಮ್ಮ ತಲೆ ಉತ್ತಮಾಂಗ, ಅದಕ್ಕೆ ಪೋಷಣೆ ಸಿಗತ್ತೆ, ಉಪಯೋಗ ಜಾಸ್ತಿ ಆಗುತ್ತೆ. ನಿದ್ರೆ ಬಾರದವ್ರಿಗೆ ನಿದ್ರೆ ಬರುತ್ತೆ. ಸಿ, ಎಷ್ಟೊಂದು ಬೆನಿಫಿಟ್ ಇದೆ ಎಣ್ಣೆ ಹಚ್ಚೋದ್ರಿಂದ. ನಮ್ಮ ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ದಿನ ದಿನಚರ್ಯದ ಪ್ರಕಾರ ಡೈಲಿ ಎಣ್ಣೆ ಹಚ್ಬೇಕು ಅಂತ ಹೇಳ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಅದು ಪ್ರಾಕ್ಟಿಕಲಿ ಪಾಸಿಬಲ್ ಆಗೋದಿಲ್ಲ. ನಾವು ಹೊರಗಡೆ ಹೋಗ್ತೀವಿ ಕೆಲ್ಸಕ್ಕೆ, ಪೊಲ್ಯೂಷನ್ ಅಲ್ಲಿ ಹೋಗ್ತೀವಿ, ಸೊ ಧೂಳು ಪೊಲ್ಯೂಷನ್ ಎಲ್ಲ ಮೆತ್ಕೊಂಡು ಕೂದಲು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ರೆಗ್ಯುಲರ್ ಆಗಿ ಎಣ್ಣೆ ಹಚ್ಚೋಕೆ ನಾನು ಸಜೆಸ್ಟ್ ಮಾಡೋದಿಲ್ಲ. ಇನ್ನು ಎಷ್ಟು ಅಥವಾ ಹೇಗೆ ಹಚ್ಚಬೇಕು ಅಂತಂದಾಗ, ಒಂದು ಸ್ಟೀಲ್ ಬೌಲಲ್ಲಿ ನೀವು ವಾರ್ಮ್ ಮಾಡ್ಕೊಳ್ಳಿ, ಕುದಿಸ್ಬಾರ್ದು. ಎಣ್ಣೆನ ವಾರ್ಮ್ ಮಾಡಬೇಕು. ವಾರ್ಮ್ ಮಾಡ್ಕೊಂಡು ಕಾಟನ್ ಸ್ವಾಬ್ಗಳಿಂದ ಬುಡಕ್ಕೆಲ್ಲ ಹಚ್ಬಿಟ್ಟು ಆಮೇಲೆ ಕೂದಲಿಗೆಲ್ಲ ಹಚ್ಬಿಟ್ಟು ನಮ್ಮ ಹತ್ತು ಫಿಂಗರ್ಗಳಿಂದ ನೈಸಾಗಿ ಮಸಾಜ್ ಮಾಡಬೇಕು. ನಮ್ಗಾಗ್ಲಿಲ್ಲ ಅಂದ್ರೆ ಬೇರೆಯವ್ರ ಕಡೆಯಿಂದ ಮಾಡಿಸ್ಕೋಬೇಕು. ಆಮೇಲೆ ತುಂಬ ಎಣ್ಣೆ ಹಚ್ಚೋದ್ರಿಂದ ಜಾಸ್ತಿ ಕೂದಲು ಬರುತ್ತಾ ಅನ್ನೋ, ಎಷ್ಟು ಸಫಿಷಿಯಂಟ್ ಅನ್ಸುತ್ತೆ ಹಿಂಗೆ ಇಳಿಯೋ ಹಂಗೆ ಯಾವಾಗಲೂ ಹಚ್ಚಕ್ ಹೋಗ್ಬಾರ್ದು. ಇದರಿಂದ ಮತ್ತೆ ಫೇಸ್ ಮೇಲೆ ಬಂದು ಶೆಕೆ ಗುಳ್ಳೆಗಳು ಆ ಥರ ಆಗೋ ಚಾನ್ಸಸ್ಸು ಇರುತ್ತೆ. ಆಮೇಲೆ ತಲೆ ತೊಳೆದ ಮೇಲೆ ಹಸಿ ಇರುತ್ತಲ್ಲ ಕೂದಲು, ಆವಾಗೂ ಇಮಿಡಿಯೇಟ್ಲಿ ನಾವು ಎಣ್ಣೆ ಹಚ್ಚಬಾರ್ದು. ಅದರಿಂದ ಕೂಡ ಡಸ್ಟ್ಗಳು ಅಟ್ರಾಕ್ಟ್ ಆಗಿ ಕೂದಲು ಬ್ರಿಟಲ್ ಬರುತ್ತೆ ಅಥವಾ ಉಪಯೋಗ ಆಗೋದಿಲ್ಲ. It is not good. ಮತ್ತೆ ಪಾಸಿಬಲ್ ಆದ್ರೆ ನಾವು ಎಣ್ಣೆ ಹಚ್ತೀವಲ್ಲ, ಎಣ್ಣೆ ಹಚ್ಚಿದ ಮೇಲೆ ತಲೆ ಅಥವಾ ಕಾಲ್ ನಿಮ್ಮ ತಲೆಗೆ ಸ್ಟೀಮ್ ಕೊಡಬೇಕು. ಹೇಗೆ ಕೊಡಬೇಕು ಅಂದ್ರೆ ನಮ್ಮ ಕಾಟನ್ ಟಾವೆಲ್ ಇರುತ್ತಲ್ಲ, ಟರ್ಕಿ ಟಾವೆಲ್ ಅನ್ಬೋದು, ಅಥವಾ ಈಗ ಮೈಕ್ರೋ ಫೈಬರ್ ಟಾವೆಲ್ ಅಂತ ಬರುತ್ತೆ, ಅದನ್ನ ಹಚ್ಕೊ ಕಟ್ಕೊಂಡ್ರೆ ಒಂದು ಹತ್ತು ನಿಮಿಷ ಐದು ನಿಮಿಷ ಆ ಸ್ಟೀಮಿಂದ ನಮ್ಮ ಪೋರ್ಸು ಓಪನ್ ಆಗುತ್ತೆ, ಎಣ್ಣೆನೂ ಸ್ಲ ತಲೆಗೆ ಒಳಗಡೆ ಹೋಗಿ ನಮಗೆ ಉಪಯೋಗ ಜಾಸ್ತಿ ಆಗುತ್ತೆ. ಇದನ್ನು ಕೂಡ ನಾವು ಮಾಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಐದು ಸ್ಟೆಪ್ಸ್ ನೋಡಿದ್ವಿ ನಾವು. ಎಣ್ಣೆ ಹಚ್ಚೋ ಪದ್ಧತಿನ ಕಲ್ತ್ವಿ, ಅದ್ರ ಉಪಯೋಗನ ಸ್ವಲ್ಪ ಸ್ವಲ್ಪ ಕಲ್ತ್ವಿ, ಹೇಗೆ ಹಚ್ಚಬೇಕು, ಯಾವಾಗ ಹಚ್ಚಬೇಕು, ಮತ್ತೆ ಏನೇನು ಮಾಡಬೇಕು ಮಾಡಬಾರ್ದು ಅಂತ ತಿಳಿದ್ವಿ. ಇಷ್ಟು ಹೇಳಿ ಮುಂದಿನ hair care ಟ್ರೀ ಟಾಪಿಕ್ ಬಗ್ಗೆ ಮತ್ತೆ ಮಾತಾಡ್ತೀನಿ. ನಮಸ್ಕಾರ.